ತಾಲೂಕಿನ ಗದ್ದೆಕೊರುವಿನಕೊಪ್ಪ ಕ್ರಾಸ್ ಬಳಿ ಇರುವ ಯಡಿಯೂರಪ್ಪ ಕಲ್ಯಾಣ ಮಂಟಪದಲ್ಲಿ ಕಿತ್ತೂರು ಮಾಜಿ ಶಾಸಕರು ಹಾಗೂ ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಮಹಾಂತೇಶ್ ದೊಡ್ಡಗೌಡರವರಿಗೆ ತಾಲೂಕಿನ ಎಲ್ಲ ಪಿಕೆಪಿಎಸ್ ಸೊಸೈಟಿಗಳಿಂದ ಬೃಹತ್ ಅಭಿನಂದನಾ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಈ ವೇಳೆ ಮಾತನಾಡಿದ ಡಿಸಿಸಿ ಬ್ಯಾಂಕ್ ನೂತನ ಅಧ್ಯಕ್ಷರಾದ ಅಣ್ಣಾಸಾಬ್ ಜೊಲ್ಲೆ, ತಾಲೂಕಿನ ಎಲ್ಲ ಪಿಕೆಪಿಎಸ್ ಸೊಸೈಟಿಗಳ ಜಲ್ವಂತ ಸಮಸ್ಯೆಗಳಿಗೆ ತ್ವರಿತಗತಿಯಲ್ಲಿ ಸ್ಪಂದಿಸುವ ಮೂಲಕ ಅವುಗಳ ಉತ್ತೇಜಕರಣಕ್ಕೆ ದೊಡ್ಡಗೌಡರು ಸ್ಪಂದಿಸಿದ ತರುವಾಯ ವಿಜಯಮಾಲೆ ಅವರ ಕೊರಳಿಗೆ ಇದೆ. ಮೂಲತಃ ರೈತ ವರ್ಗದಿಂದಲೇ ಬಂದ ಅವರು ರೈತರ ಕಷ್ಟ ಏನೆಂಬುದನ್ನು ಚೆನ್ನಾಗಿ ಅರಿತಿದ್ದಾರೆ. ಅವರ ಮೂಲಕ ರೈತಾಪಿ ವರ್ಗಕ್ಕೆ ಇನ್ನೂ ಅನೇಕ ಉತ್ತಮ ಯೋಜನೆಗಳನ್ನು ಒದಗಿಸುವ ಗುರಿಯನ್ನು ಮಾಡೋಣ ಎಂದು ಹೇಳಿದರು.
ಪತ್ತಿನ ಸಹಕಾರಿ ಸಂಘ ಹಾಗೂ ವಿವಿಧ ಸಹಕಾರಿ ಸಂಘದ ಅಧ್ಯಕ್ಷರೇ, ಬೈಲಹೊಂಗಲ ತಾಲೂಕಿನ ಎಲ್ಲ ಆಡಳಿತ ಮಂಡಳಿಯ ನಿರ್ದೇಶಕರೇ, ಕಿತ್ತೂರಿನ ಹಲವು ಸಂಸ್ಥೆಯ ಅಧ್ಯಕ್ಷ, ಆಡಳಿತ ಮಂಡಳಿ ಸದಸ್ಯರು, ಬೇಗ ಬೇಗ ನಮ್ಮ ಪಕ್ಷದ ಪ್ರಮುಖ ಹಾಗೂ ಸ್ನೇಹಿತರೇ, DCC ಬ್ಯಾಂಕಿನ ಎಲ್ಲ ಸಿಬ್ಬಂದಿ ವರ್ಗವೇ, ತಮಗೆಲ್ಲ ಅನಂತ ಕೈ ಮುಗಿದು ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಪ್ರಥಮವಾಗಿ ಕಳೆದ
ಮಾಜಿ ಶಾಸಕರು ಹಾಗೂ ಡಿಸಿ ಬ್ಯಾಂಕ್ ನಿರ್ದೇಶಕರಾದ ಮಹಾಂತೇಶ ದೊಡ್ಡಗೌಡರವರೇ ಹಾಗೂ KLA ಉಪಾಧ್ಯಕ್ಷರಾದ ಬಸವರಾಜ ದೊಡ್ಡವಡ್ಡಿ ಅವರೇ, KLA ನಿರ್ದೇಶಕರಾದ ವಿಜಯ್ ಮೆಟ್ಗುಡ್ ಅವರೇ ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಹಾಗೂ MKD ಸಕ್ಕರೆ ಕಾರ್ಖಾನೆ ಮಾಜಿ ಅಧ್ಯಕ್ಷರಾದ
ಸತತ 6 ಬಾರಿ ನಿರ್ದೇಶಕರಾಗುವ ಮೂಲಕ ತಾಲೂಕಿನ ಸಮಗ್ರ ಸೊಸೈಟಿ ಹಾಗೂ ರೈತಾಪಿ ವರ್ಗಕ್ಕೆ ವಿಶೇಷ ಯೋಜನೆಗಳ ಮೂಲಕ ಅಭಿವೃದ್ಧಿ ಪಥದತ್ತ ಸಾಗಿಸಿದ ಹೆಗ್ಗಳಿಕೆಗೆ ಡಿಸಿಸಿ ನಿರ್ದೇಶಕರಾದ ಮಹಾಂತೇಶ್ ದೊಡ್ಡಗೌಡರವರಿಗೆ ಸಲ್ಲುತ್ತದೆ. ಈ ಸಂದರ್ಭದಲ್ಲಿ ಕಿತ್ತೂರು ಹಾಗೂ ಬೈಲಹೊಂಗಲ ತಾಲೂಕಿನ ಅನೇಕ ಪಿಕೆಪಿಎಸ್ ಸೊಸೈಟಿಗಳ ಆಡಳಿತ ಮಂಡಳಿಯವರು ಹಾಗೂ ನೂರಾರು ರೈತರು ಜೊತೆಗೆ ದೊಡ್ಡಗೌಡರವರ ಅಭಿಮಾನಿ ಬಳಗ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. Rudrappa Hubballi, 9 Live News, Kittur.